ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ ಸ್ನೇಹಿತರೆ, ಎರಡು ಹೊಲಿಗೆ ಹಾಕು ಇದ್ದು ಹಾಕೇರಿ. 5 ಗಂಟೆಗೆ ಎದ್ದೀನಿ ರೀ. ಎರಡು ಹೊಲಿಗೆ ಹಾಕೊಂಡು ಬ್ಲೌಸ್ ಸ್ಟಿಚ್ ಮಾಡ್ಬೇಕಂತ ಇಟ್ಟು ಬಂದು ನೋಡಿ ತಳಕ ನೋಡಿ. ನಾವು ಎದ್ದು ಕಸ ಹುಡುಗಿ ನೀರು ಒಲೆ ಹೆಚ್ಚ ಸ್ನೇಹಿತರೆ. ಈ ಕಡೆ ನಾವು ಪುಟಾಣಿ ಹಿಟ್ಟು ರೆಡಿ ಮಾಡಿಟ್ಟಿದ್ದಲ್ರಿ ನಿನ್ನೆ, ಅಂಟು ಹಾಕಬೇಕು. ಈ ಕಡೆ ಮಡ್ಕೆ ಕಾಳು ನೆನೆ ಹಾಕಿ ನೋಡಿ ಸ್ನೇಹಿತರೆ. ಸಂಜೆನೇ ನೆನಪಾಗಲಿ ನೋಡಿ, ನಿನ್ನೆ ಸಂಜೆ ನೆನಪಾಗೈತೆ, ನೆನೆ ಹಾಕಿ ಮುಕ್ಕೊಂಡ್ಬಿಡ್ತಿದ್ವಿ. ನೆನಪಾಗಕ್ಕೆ ಇವತ್ತು 5:30 ನೆನೆ ಹಾಕಿ ನೋಡಿ ಸ್ನೇಹಿತರೆ. ನೋಡಿ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಯಾಳವ್ವ, ಎಲ್ಲ ಎತ್ತಿಡ್ಬೇಕ್ರಿ. ಶ್ರಾವಣಿ ಮುಕ್ಕೊಂದಾಳ, ಕದ ತೆರಿಬೇಕು ಸ್ನೇಹಿತರೆ. ಊಟಕ್ಕೆ ಕದ ತೆಗಿಬೇಕು, ತೆಗೆದು ಕೇರಿ ಮತ್ತು ನೋಡಿ ರಾತ್ರಿ ಐತೆ ನೋಡಿ ಸ್ನೇಹಿತರೆ, ನೋಡ್ತಿರ್ಬೇಕು ಫುಲ್ ಕತ್ಲೈತೆ. ಬನ್ನಿ ಸ್ನೇಹಿತರೆ, ಬ್ಲೌಸ್ ಸ್ಟಿಚ್ ಮಾಡಬೇಕು. 7 ಗಂಟೆ ಲೀಟ್ರ್ ಬ್ಲೌಸ್ ಸ್ಟಿಚ್ ಮಾಡಿ ಇವತ್ತು ಕೆಲಸ ಸಿಕ್ಕಾಪಟ್ಟೆ. ಸ್ನೇಹಿತರೆ, ಇದು ತೋಳು ಸ್ವಲ್ಪ ಅರಿಬಿ ಕಂಬಳ ಹಾಕಂತಿತ್ತು. ಈ ಥರ ತೋಳಿಗೆ ಅರಿಬಿ ಮಗ್ಳು ಸೈಡಿಗೆ ಹೇಳ್ತಿರ್ತೀನಿ ರೀ ಯಾವಾಗಾದರೂ ಸೈಡಿಗೆ ಅರಿಬಿ ಕಂಬಿತ್ತ ಹಚ್ಕೋರಿ ಈ ಥರ ಅಂಥೇಳಿ ಹಚ್ಕೋಬೇಕು ನೋಡಿ. ಈ ಥರ ಅರಿಬಿ ಹಚ್ಕೊಂಡು ಇನ್ನು ತೋಳು ಹಚ್ಬೇಕು ರೀ. ಎಲ್ಲ ಮುಂದೆ ಕ್ರಾಸ್ ಪಟ್ಟಿ ಎಲ್ಲ ಕಾಜಿ ಪಟ್ಟಿ ಗುಂಡಿ ಪಟ್ಟಿ ಮಾಡ್ಕೊಂಡಿನಿ ನೋಡಿ. ಶ್ರಾವಣಿ ಅಭ್ಯಾಸ ಮಾಡಕತ್ತಾಳ. ಟೈಮ್ 6:30 ಆಗೈತ್ರಿ ಬೆಳಗ್ಗೆ. ಎಲ್ಲ ಇದು ಕಾಜಿ ಪಟ್ಟಿ ಹಚ್ಕೊಂಡು ತೋಳು ಹಚ್ಕೊಂಡು ಗೋಟ್ ಕಟ್ಕೊಂಡು ರಾತ್ರಿ ಇದೊಂದು ಬ್ಲೌಸ್ ಸ್ಟಿಚ್ ಮುಗಿತೈತೆ. ಬನ್ನಿ ಸ್ನೇಹಿತರೆ, ಇದನ್ನು ಸ್ಟಿಚ್ ಮಾಡಿ ನೋಡಿ ಹೊತ್ತು ಉಂಡಾಕ ಬಂದೈತಿ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತಿನ ನನ್ನ ಜಾತ್ರೆಗೆ ಏನು ಅಡುಗೆ ತಯಾರಿ ಮಾಡ್ತೀವಿ ಇವತ್ತು ಅನ್ನೋದು ಅದನ್ನು ನಿಮಗೂ ಶೇರ್ ಮಾಡಿರ್ತೀನಿ ಸ್ನೇಹಿತರೆ. ಹಂಗೆ ಕಸ ಗುಡ್ಸೊಂದು ರಂಗೋಲಿ ಹಾಕೊಂಡು ಒಳ್ಯಾಕ ಬಂದೆ. ಇನ್ನು ಪರ್ಸಲ್ಲಿ ಕಸ ಗುಡಿಸ್ಬೇಕು. 7 ಗಂಟೆ ಆಗೈತೆ. ಅಷ್ಟು ಹಾಸಿಗೆ ಮಡ್ಸಿದೆ ಎಲ್ಲ ಮನೆ ನೋಡಿ. ಜಂಪರ ಅದು ಬ್ಲೌಸ್ ಸ್ಟಿಚ್ ಮಾಡಿ ಒಂದು ಟಾಪ್ ಸ್ಟಿಚ್ ಮಾಡಿ ನಿನ್ನೆ 130 ರೂಪಾಯಿ ಹೊಲ್ದೀನಿ ರೀ. ಟಿಚ್ ಮೈಯಾಗ ಅವ್ರಿಗೆ ಹಿಡ್ದೀನಿ, ಕರೆಕ್ಟಾಗಿ ಮೈಯಾಗ ಹಿಡ್ದೀನಿ. ಅದು ಏನಾಗೈತೆ ಅಂದ್ರೆ ಇದು ಹೊಲಿಗೆ ಹಾಕೈತ್ರಿ. ಅದು ಹಿಡ್ಯಾಕ ಟಾಪ್ ಹಿಡ್ಯಾಕ 30, ಹೊಲಿಗೆ ಹಾಕಕ್ಕೆ 20 ಒಯ್ದೀನಿ ರೀ. ಮ್ಯಾಗ 50 ರೂಪಾಯಿ ಮಾಡಿದ್ದೆ ಒಂದು ಟಾಪಿಗೆ. ಸರ್ ಮುಕ್ಕೊಂದ್ಯಾ ಅನ್ನು ನೋಡಿ ಸ್ನೇಹಿತರೆ, ಅಲ್ಲಿ ಮುಕ್ಕೊಂದಾನ ಅಲ್ಲ ಒಳಗೆ ರೊಟ್ಟಿ ಮಾಡಾಕತ್ತಲ್ಲ, ಗುಡ್ಡಕ್ಕೆ ರೊಟ್ಟಿ ತಳಬುತ್ತಿ ರೊಟ್ಟಿ ಮಾಡಾಕತ್ತ. ಉದ ಉದ ಅನ್ನಕತ್ತಾಳ, ಇಲ್ಲ ಒಳಗೆ ಉದ ಉದ ಅಂತಾಳ, ಅವ ಹೊರಗೆ ಹೊರಗೆ ಉದ ಉದ ಅಂತ ನೋಡಿ ಸ್ನೇಹಿತರೆ. ನೋಡಿ ರೊಟ್ಟಿ ಮಾಡಾಕತ್ತಾಳ ಅವ್ವ, ಬಂದಾಗ ಮಾಡ್ತಾರೆ ಬಿಡ್ರಿ. ಶ್ರಾವಣ
ಚಲೋ ಏನ್ ಬಂದಾಗ
ಚಲೋ ಆಗ್ಯಾವ ಬಿಡು, ಬಂದಂಗೆ ಮಾಡ್ತಾ ಅಂದ್ರೆ ನಾನು ಹಾಂ ಹಾಂ ಮಾಡು.
ಆಗಿಲ್ಲ ಅದಕ್ಕೆ ಹಂಗಂತ.
ಹಾಂ ನೋಡಿ ಎಲ್ಲರಿಗೆ ಹಾಯ್ ಮಾಡಿ ಉಪ್ಪ ಕೊಟ್ಟು ನೋಡಿ ಎಲ್ಲರಿಗೆ.
ನೋಡಿ ಗಾಳಿ ಹೆಂಗ್ ಬರ್ತೈತಿ.
ಮುಖ ಸಾಕು, ಮುಖ ತಣ್ಣಗೈತಿ, ತಂಡೈತಿ. ಬನ್ನಿ ಸ್ನೇಹಿತರೆ, ಅವ್ವ ರೊಟ್ಟಿ ಮಾಡಾಕತ್ತ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಕಸ ಗುಡಿಸಿ ಇಟ್ಟು ಕಸ ಗುಡಿಸಿ ಕಚ್ಚಿಕಾಯಿ ಎಲ್ಲ ತುಂಬಿಡ್ಬೇಕ್ರಿ. ಹಂಗೆ ಅಲ್ಲೆಲ್ಲ ಇಟ್ಟಿವಿ ಬನ್ನಿ ಕಂಟಿನ್ಯೂ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಎಲ್ಲ ಮನೆ ಕಸ ಗುಡ್ಸ್ಕೊಂಡು ಅವಲಕ್ಕಿ ಮಾಡಿ ನೋಡಿ. ಶ್ರಾವಣಿ ಜಳಕ ಮಾಡಿ ಅವಲಕ್ಕಿ ಮಾಡಿ. ಯಾಕೆ ಶ್ರಾವಣಿ 8 ಗಂಟೆಗೆ ಹೋತಾಳ್ರಿ ಈಗ ಸ್ಕೂಲ್ಗೆ. ಆಕಿ ಹಿಂಗಾಗಿ ಒಂದು ಸ್ವಲ್ಪ ಅವಲಕ್ಕಿ ಮಾಡ್ಕೊಂಡು ನೋಡಿ. ಸ್ವಲ್ಪ ಅಕ್ಕಿನ ಲಂಗಿ ಹಾಕೊಂಡು ರೆಡಿ ನೋಡಿ ಬೆಳೆಯವು. ಹಿಡಿಯಮ್ಮ ಡ್ರೆಸ್ ಹಾಕ್ತೀನಿ. ಬನ್ನಿ ಸ್ನೇಹಿತರೆ, ಅವಲಕ್ಕಿ
ಯಪ್ಪ ನಾನು ಬರ್ತಾರೆ ಬೇಡ ಹೋಗು.
ನೋಡಿ ಸ್ನೇಹಿತರೆ, ಇಲ್ಲಿ ಅಂಟು ಮಾಡಾಕತ್ತೀನಿ. ಇವತ್ತು ಮಾಡೋದು ಬಂತು ನೋಡಿ. ನಿನ್ನೆ ಅಂಟು ಮಾಡ್ಬೇಕಂದೆ ಆಗಲಿಲ್ಲ, ಇವತ್ತು ಅಂಟು ಮಾಡಿದ್ರಾತಂತ ಮಾಡಾಕತ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ ಎಲ್ಲ ಅಂಟಿ ರೆಡಿ ಮಾಡಿ ಇಟ್ಕೊಂಡಿನಿ. ಅವ್ವ ರೊಟ್ಟಿ ಬಡಿಯಾಕತ್ತಾಳ. ಅಲ್ಲಿ ಮಾಡೋದಲ್ರಿ ಅಷ್ಟು ರೊಟ್ಟಿ ಮಾಡಿ ನೋಡಿ ಅವ್ವ. ಈ ಉಣ್ಣಾಕ ರೊಟ್ಟಿ ಮಾಡ್ತಾಳೆ. ಶ್ರಾವಣಿನೂ ಸ್ಕೂಲ್ಗೆ ಹೋದ್ರಿ. ಅವಲಕ್ಕಿ ಮಾಡಿ ಬುತ್ತಿ ಕಟ್ಟಿ ಇವಾಗ ವಿಡಿಯೋ ಚಲೋ ಮಾಡಿ ನೋಡಿ. ನಾ ಹಿಟ್ಟಿನ ಪಲ್ಯ ಮಾಡ್ಬೇಕು ಅಂತ ಪಲ್ಯ ಮಾಡ್ಬೇಕು, ಹಿಟ್ಟಿನ ಹಸಿ ಪಲ್ಯ ರೊಟ್ಟಿ ಮಾಡ್ಯಾರ ಉಣ್ಣಾಕ ಅವ್ವ. 10 ಗಂಟೆ ಆಗೈತೆ ಟೈಮ್ ಐತೆ. ಅಂಟು ಹಾಕ್ಕೊಂಡು ಮತ್ತೆಲ್ಲ ಕಂಟಿನ್ಯೂ ಮಾಡಿದ್ರೆ ಅದು ವಿಡಿಯೋ ಅಂತ ಮಾಡೀನಿ ರೀ. ಅಂಟು ಹಾಕಿ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ಇವಾಗ ನೋಡಿ ರೊಟ್ಟಿ ಮಾಡಾಕತ್ತಾರ ಅವ್ವ, ಎಲ್ಲ ಅಲೇಟಾಡಿ ಅಲ್ಲಿ ಮ್ಯಾಗ ಅಷ್ಟು ರೊಟ್ಟಿ ಮಾಡಿ ನೋಡಿ. ಜಾತ್ರೆ ಬುತ್ತಿ ಅದಂತೆ ಅಷ್ಟು ರೊಟ್ಟಿ ಮಾಡ್ಯಾಳ. ಅವು ಇನ್ನೊಂದು ಹಾಕಿ ಮಾಡಿಬಿಡು ಉಣ್ಣಾಕೊಂಡು. ಉಣ್ಣಾಕ ಸಜ್ಜೆ ರೊಟ್ಟಿನೇ ಮಾಡಿಬಿಡ್ತಾಳ್ರಿ. 10 ಆಗೈತೆ ಟೈಮ್ ಈಗ. ನಾ ಆಕಿ ಒಂದಿಷ್ಟು ನಾಷ್ಟ ಮಾಡಿದ್ರು ಅವ್ವ ಅವಲಕ್ಕಿ ಮಾಡಿದ್ನ ತಿಂದ್ಲು. ನಂದೇನೇ ಇಲ್ಲ ನೋಡಿ, ಜಾಕಿಲ್ಲ ಎಲ್ಲ ಕೆಲಸನೇ ಐತಿ ಸ್ನೇಹಿತರೆ. ಏನು ಮಾಡಿ ಜಂಪರ್ ಕುಂತ್ಯ. ಬನ್ನಿ ಅಂಟು ಹಾಕಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಅಂಟುನೂ ಆಯಿತು. ಇವಾಗ ಹಿಟ್ಟಿನ ಪಲ್ಯ ಮಾಡೋಣ ಬರ್ರಿ. ಹಿಟ್ಟಿನ ಪಲ್ಯ ಮಾಡ್ಬೇಕ್ರಿ. ಇದೊಂದು ಕಾಯಿ ಇದೊಂದು ಕಾಯಿ ಹಾಕಿ ನೋಡಿ ಅಂಟು. ಹಿಟ್ಟಿನ ಪಲ್ಯ ಮಾಡಾಗ ಕಂಟಿನ್ಯೂ ವಿಡಿಯೋ ಮಾಡ್ತೀನಿ. ಇಷ್ಟೇ ಎತ್ತಿಡ್ತೀನಿ. ಎಲ್ಲ ಅಲ್ಲಿದಲ್ಲೇ ಎಲ್ಲ ಮನೆ ಎಲ್ಲ ನೋಡಿ ಕ್ಲೀನ್ ಮಾಡ್ತೀನಿ. ಶ್ಯಾಮಕುಮಾರ್ ಮಲ್ಕೊಂಡನ್ರಿ. ಇದು ಉಳ್ಳಾಗಡ್ಡಿ ಟಮಾಟಿ ಇಟ್ಟಿನಿ ರೀ ಪಲ್ಯಕ್ಕೆ. ಹಿಟ್ಟಿನ ಪಲ್ಯ ಉಣ್ಣಂಗೈತಿ ಹಿಟ್ಟಿನ ಹಸಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ನೋಡಿ ಹಿಟ್ಟಿನ ಪಲ್ಯ. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಗೆ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಂಟು ಮಾತ್ರ ರೆಡಿ ಆಯ್ತು ರೀ. ಕಟ್ ಮಾಡಿ ನೋಡಿ ಇಲ್ಲೇ ಅಂಟು ಮಾತ್ರ ಮಸ್ತ್ ಬಂದೈತೆ ನೋಡಿ. ಅಂಟು ರೆಡಿ ಆಯಿತು. ಇವಾಗ ಏನೈತೆ ಖಾರನೂ ಮಾಡಿದೀನಿ ರೀ. ಹಿಟ್ಟಿನ ಪಲ್ಯ ಮಾಡೋ ರೆಸಿಪಿ ತೋರಿಸ್ಬೇಕಂತ ಮಾಡಿದ್ದೆ. ಅಲ್ಲಿ ನೋಡಿ ಒಬ್ರು ಅಂಟಿಯರ್ ಬಂದರು, ಅವ್ರಿಗೂ ಮಾತಾಡ್ಕೊತ ಕುಂತೆ. ರೆಸಿಪಿ ಅಂತ ತೋರ್ಸೋದಲ್ರಿ ನಿಮ್ಗೆ ಖಂಡಿತ ಹಿಟ್ಟಿನ ಪಲ್ಯ ಮಾಡೋ ರೆಸಿಪಿ ತೋರಿಸ್ತೀನಿ. ಇದು ಅಗಸಿ ಖಾರ, ಇದು ಶೇಂಗಾ ಖಾರ ಮಾಡಿ ನೋಡಿ. ಎರಡು ಥರ ಖಾರ ಚಟ್ನಿ ಮಾಡಿ ಮಸ್ತ್ ಗಮ್ ಅಂತೈತೆ ನೋಡಿ ಅಗಸಿ ಖಾರ ಶೇಂಗಾ ಖಾರ. ಮತ್ತು ಇಷ್ಟು ಎಲ್ಲ ಕಟ್ಟಿಟ್ರಾತು. ಎಲ್ಲ ದೇವ್ರ ಮನೆ ಹಂಗೆ ಅದಾವ್ರಿ. 12:30ಗೆ ಟೈಮು. ಇನ್ನು ಜಾಕಿಲ್ಲ ಎಲ್ಲ ಎಲ್ಲ ಮಗ ಬ್ಯಾಳಿ ಬೆಲ್ಲ ಅಕ್ಕಿ ಹೋದ್ರಾತಂತ ಕಟ್ಟಿಟ್ಟೀನಿ ರೀ. ಇನ್ನು ರೊಟ್ಟಿ ರೆಡಿ ಆಗ್ಯಾವ. ರೊಟ್ಟಿ ಮಾಡ್ಯಾಳ ಅವ್ವ. ಚೋಡ ಒಂದು ಆಗ್ಬೇಕು ನೋಡಿ ಸ್ನೇಹಿತರೆ. ಚೋಡ ಒಂದಾದ್ರೆ ಎಲ್ಲ ಅಡಿಗೆ ರೆಡಿ ಆಗುತ್ತೆ ನೋಡಿ. ಇವು ಕಟ್ಟಿಡು ಬನ್ನಿ. ಇಷ್ಟು ಕಟ್ಟಿ ಪರಾತವೆಲ್ಲ ಕಟ್ಟಿಡ್ತೀನಿ, ತೆಗಿತೀನಿ. ಕಟ್ಟಿ ಮ್ಯಾಕ್ ಮಾಡ್ದಾಗ ಎತ್ತಿಟ್ಟು ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು ನೋಡಿ. ಎಲ್ಲ ಮನೆ ಎಲ್ಲ ಹೆಂಗಾಗೈತೆ. ಪಲ್ಯ ಮಾಡೀನಿ. 12:30 ಆಗೈತೆ ಸ್ನೇಹಿತರ ಟೈಮು. ನೀರು ಕಾಸನ್ನ ಜಾಕಿಲ್ರಿ ಸ್ನೇಹಿತರ ಅಂದ 12:30 ಆದರೂ. ಬನ್ನಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ತೆಗೆದಿಡ್ತೀನಿ, ಕಟ್ಟಿ ಕೆರಿಟ್ಟು ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಲೇಟಾಗಿ ವಿಡಿಯೋ ಮಾಡಿಲ್ಲ ನೋಡಿ ಭಾಳ. ಅಂಟಿ ಬಂದು ಅವ್ರಿಗೆ ಮಾತಾಡ್ಕೊತ ಕುಂತೆ ಲೇಟ್ ಆಗುತ್ತೆ ರೀ. ಬನ್ನಿ ನೋಡಿ ಸ್ನೇಹಿತರೆ, ಎಲ್ಲ ಊರಿಗೆ ಇದು ಗುಡ್ಡಕ್ಕೆ ಹೋಗ್ಬೇಕಂತ ಎಲ್ಲ ಕಟ್ಟಿಟ್ಟು ನೋಡಿ.
ಏನು ಕಟ್ಟಿಡೋದಿಲ್ರಿ ಈಗ. ಅವ್ವನ ಹೋತಾಳ, ಅವ್ವ ಶ್ರವಣ್ ಕುಮಾರ್ ಅಂಗಿ ತಂಡೆ ಅಂಗಿ ಟಪ್ಪಿಗೆ ಕಸ ಕತ್ತಿ ನೋಡಿ ಊರಿಗೆ ಹೊಂಟಾರಿ. ಈಗ ಅವ್ವಾಗ ಅವ್ವ ಊರಿಗೆ ಹೊಂಟಾಳ. ಹಿಂಗಾಗಿ ಉಣ್ಣೆಂಗಿ ಟೆಪ್ಪಿಗೆ ಕಟ್ ಕಳಿಸ್ತೀನಿ ರೀ. ಅವ್ವ ಕೈಚೀಲ ರೆಡಿ ಆಗೈತಿ ಈಗ ನೋಡಿ. ಎಲ್ಲ ಮನೆ ಅವ್ವ ರೊಟ್ಟಿ ಮಾಡಿದ್ಲಲ್ಲ, ಎಲ್ಲ ಇನ್ನೇ ಕಸ ಹುಡುಗಿ ಒಟ್ಟು ಕ್ಲೀನಾಗಿ ಒರ್ಸಿದೆ. ಅವ್ವ ಬಟ್ಟೆ ಒಗ್ಯಾಕತ್ತಾರ. 1:30 ಆಗೈತಿ, ಇನ್ನೂ ಜಾಕಿಲ್ಲ ಊಟ ಇಲ್ಲ ಸ್ನೇಹಿತರೆ. ಶ್ರವಣ್ ಕುಮಾರ್ ಒಂದು ಏನು ಕಿತಾಪತಿ ಮಾಡ್ಯಾನಂದ್ರಿ, ಸಾಬೂನ್ ಪುಡಿ 1 ಕಿಲೋ ಸಾಬೂನ್ ಪುಡಿ ತೊಗೊಂಡು ಚೆಲ್ಲಿ ಮಣ್ಣಾಗ ಚೆಲ್ಲಿ ಬಿಟ್ಟ ನೋಡಿ. ಮೊನ್ನೆ ತಂದಿ ಸ್ನೇಹಿತರೆ. ಹಿಂಗಾಗಿ ನೋಡಿ ಅವ್ವ ಬಟ್ಟೆ ಒಕ್ಕೊನಾಕ ತೊಗೊಂಡು ಸಾಬೂನ್ ಪುಡಿ ತಳಗಿಟ್ಟಾರ್ರಿ ಇಲ್ಲೇ. ಹುಟ್ಟು ಚೆಲ್ಲಿ ಎಲ್ಲ ನೋಡಿ ಸ್ನೇಹಿತರೆ, ಎಲ್ಲ ಕಾಲೇ ರೀ. 1 ಕಿಲೋ ಸಾಬೂನ್ ಪುಡಿ ಕಾಲೇ ನೋಡು. ಹುಟ್ಟು ಬಳದು ಒಂದು ಹಳೆ ಹಾಕಿಟ್ಟಿನಿ ನೀವು ಮಣ್ಣಂದು.
ಅಕ್ಕಿ ನೋಡಿ.
ಏನು ಮಾಡ್ಬೇಕು ನೋಡ್ರಿ, ಹಂಗೆ ಕಟ್ಟೆಲ್ಲ ಇಟ್ಟಾರ ಅವ್ವ. ಹಾಗಾಗಿನ ಮಾಡ್ಯಾನ್ರಿ ಅವ್ನು. ಸಜ್ಜ ಜಾಕ ಮಾಡಿಸ್ಬೇಕ್ರಿ ಅವನು ಎರಡು ಚರಿಗೆ ಸಾಕು ಸಾಕು ಅನ್ನಂಗೆ ಐತ್ರಿ ಶ್ರಾವಣ. 1 ಕಿಲೋ ಸಾಬೂನ್ ಪುಡಿ ಎಲ್ಲ ಚೆಲ್ಲಿ ಕೇರಿ ಅವ್ವ ಹಾಕೊಳಕ್ಕೆ ಬಟ್ಟೆ ಹೋಗಿ ತೊಗೊಂಡಾರ್ರಿ. ಚೆಲ್ಲಿ ಇಲ್ಲೆಲ್ಲ ಮಣ್ಣಾಗ ಚೆಲ್ಲಿ ನೋಡಿ ಕಾಣ್ತಿರ್ಬೇಕ್ರಿ ಇಲ್ಲಿ ಸಾಬೂನ್ ಪುಡಿನ ನಿಮ್ಗೆ. ಮಣ್ಣಾಗ ಚೆಲ್ಲಿ ಬಿಟ್ಟಾನ್ರಿ, ಮಣ್ಣಾಗ ಅಲ್ಲೆಲ್ಲ ಚಾಕಡೆಲ್ಲ ಚೆಲ್ಲಿ ಬಿಟ್ಟಾನ್ರಿ. ಹಾಕಿ ಮಣ್ಣು ನೋಡೇ ಇಲ್ರಿ ಅವ್ವ, ಹಂಗೆ ಒಯ್ಯಾಕತ್ತ ಮುಂದೋಡಿ ಅಕ್ಕಿ ಚೆಲ್ಲಿ ಮಣ್ಣಾಗ ಆಳ್ಯಾನ್ರಿ, ನೋಡೇ ಇಲ್ಲ ಅಕ್ಕಿ. ಇಂದ ನೋಡಿ ಇಲ್ಲಿ ಬೀಳತ್ತೆ ನೋಡಿ 1 ಕಿಲೋ ಸಾಬೂನ್ ಪುಡಿ ಮೊನ್ನೆ ತಂದಿ ಸ್ನೇಹಿತರೆ. ಏನು ಮಾಡೋದು ನೋಡಿ ಶ್ರವಣ್ ಕುಮಾರ್, ನನಗೆ ಮಾತ್ರ ಇಷ್ಟು ಬೇಜಾರಾಗುತ್ತೆ ರೀ. 1 ಕಿಲೋ ಸಾಬೂನ್ ಪುಡಿ 80 ರೂಪಾಯಿ ಸ್ನೇಹಿತರೆ. ಈಗ ನಾ ಅವ್ವಂದು ಊಟ ಇಲ್ರಿ, ನಂದು ಊಟ ಇಲ್ಲ. ಅವ್ವ ಮುಂಜಾನೆ ಒಂದಿಷ್ಟು ಒಂದು ತುತ್ತು ತುತ್ತು ನಾವು ಅವಲಕ್ಕಿ ಇತ್ತು ತಿಂದಾಳ. ನನ್ನ ದಿನ ಏನಿಲ್ಲ ನೋಡಿ. ಜಾಕ ಈ ಸಲ ಜಾಕ ಮಾಡಿಸ್ತೀನಿ ರೀ ಶ್ರವಣನ. ಜಾಕ ಮಾಡಿಸಿ ಊರಿಗೆ ರೆಡಿ ಮಾಡಿ ನಾನು ಜಾಕ ಮಾಡಿದ್ನೆ ಆಯ್ತು ನೋಡಿ ಕೆಲಸ. ಜಾಕ ಮಾಡಿ ಊಟ ಪಿಕೋ ಹಾಕೋ ಹೋದ ಸ್ನೇಹಿತರೆ. ನಾ ಕೆಲಸ ಐತಿ, ನಾವು ಚೋಡ ಮಾಡಬೇಕು, ಖಾರ ಪಾರ ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ ರೀ. ಯಾಕೆ ವಿಡಿಯೋ ಮಾಡೋದು ಆಲಿಲ್ಲ ಹಂಗೆ ಖಾರ ನಾನು ಹಿಟ್ಟಿನ ಪಲ್ಯ ರೆಸಿಪಿ ತೋರಿಸ್ಬೇಕಂದು ಯಾವಾಗ ಆಲಿಲ್ಲ ಸ್ನೇಹಿತರೆ. ಕೆಲಸನೇ ಇರ್ತೈತಿ, ಹಿಂಗಾಗಿ ನಿಮಗೆ ಗೊತ್ತಾಗ್ತಿರ್ಬೇಕು ಜಾತ್ರೆದು ಎಲ್ಲ ಕೆಲಸ ಭಾಳ ಆಗುತ್ತೆ. ವಿಡಿಯೋ ಎಷ್ಟಾಗುತ್ತೋ ಅಷ್ಟು ನಿಮ್ಗೂ ಶೇರ್ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ನಾನು ಜಾಕ ಮಾಡಿ ಎಲ್ಲರೂ ಊಟ ಮಾಡ್ಬೇಕು. 3 ಗಂಟೆ ಆಗುತ್ತೆ ನೋಡಿ. ತಲೆ ಗಿಮ್ ಅಂತೈತೆ ನೋಡಿ ಸ್ನೇಹಿತರೆ. ಏನು ಮಾಡೋದು ಕೆಲಸ, ಪಿಕೋ ಹಾಕ್ಬೇಕು, ಮಿಷಿನ್ ಎತ್ತಾಡ್ಬೇಕು, ಎರಡು ಕಾಜಿ ಗುಂಡಿ ಮಾಡಬೇಕು. ಸಂಜೆ ಮುಂದೆ ಚುರುಮುರಿ ಒಣಕಾಕಿ ಇಟ್ಟೀನಿ ರೀ ಅಲ್ಲಿ ಮ್ಯಾಗ. ಸಂಜೆ ಮುಂದೆ ಮಾಡ್ತೀನಿ, ತೋರಿಸ್ತೀನಿ ರೀ ಆಮೇಲೆ ಒಣಕಾಕಿ ಇಟ್ಟಿನಿ ಅವನ್ನ. ಸ್ನೇಹಿತರೆ, ಶ್ರವಣ್ ಕುಮಾರ್ದು ಎಲ್ಲ ಸಾಬೂನು ಪುಡಿ ತಲೆಯಾಗ ಪಲ್ಯಾಗ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ ರೀ. ಹುಟ್ಟು ಮೈ ಮೇಲೆ ಸುರ್ಕೊಂಡ್ಬಿಟ್ಟಿದ್ದ. ಅದಕ್ಕೆ ಮತ್ತೆ ಜಾಕ ಮಾಡಿಸಿ ಅವನ್ನ ಮತ್ತೆ ಜಾಕ ಮಾಡಿಸಿ ನೋಡಿ. ಎರಡನೇ ಸಲ ಜಾಕ ಮಾಡಿದೆಪ್ಪ. ಸಾಬೂನು ಪುಡಿ ಎಲ್ಲಿ ಚೆಲ್ಲಿದ್ಯಪ್ಪ ಊಟು ಮಣ್ಣಾಗ? ಹಂಗೆ ಹಾಳು ಮಾಡಬಾರ್ದ್ಯಪ್ಪ. ಇನ್ನೇ ಮಾಡ್ತಿ ಹಂಗೆ? ರೊಕ್ಕ ಭಾಳಪ್ಪ ಅವಕ್ಕ, ನಾ ಎಲ್ಲಿಂದ ತರಲಿ ಹೇಳಪ್ಪ ರೊಕ್ಕ? ಅದಾವ ರೊಕ್ಕ ನನ್ನ ತಾಕ. ಹಾಯ್ ಮಾಡಿ ಎಲ್ಲರಿಗೂ ಒಂದು. ಎಲ್ಲಿಗೆ ಹೊಂಟಿ? ಯಾವ ಊರಿಗೆ? ನಿಮ್ಮೂರು ಯಾವೂರು? ಹಾಂ, ಕೋಳೂರು. ಕೋರ್ ಕೊಂಟೀನ್ರಿ ಅಲ್ಲಿಗೆ ರೀ ನಮ್ಮೂರು.
ಆಳಗಲಿ 3.
ನಮ್ಮೂರು ಅಮ್ಮನ ಜ್ಯೋತಿ ಭಾಳ ಆ್ಯಪಲ್ಲಿ ಈ ಥರ ಅಲ್ಲಿ ಮಾಡಿದ್ರ ಅಂದ್ರೆ ಕೊಲ್ಲಿ ಮುತ್ತಿ ಇರ್ತಾನೆ ನೋಡಲ್ಲಿ.
ಸರಿ.
ಅಲ್ಲಿ ಗೋಟಕ್ ನಾ ಕೆತ್ತಳ ಕೇಸಿನಿ ಆಪ. ಈ ಥರ ಅಲ್ಲಿ ಮಾಡಿದಂಗೆ ಕೊಲ್ಲಿ ಮುತ್ತಿ ಇರ್ತಾನೆ ನೋಡು.
ಏನಂಗ?
ಅಲ್ಲಿ ಇರ್ತಾನ. ಇದು ಕುರ್ಚಿ ತಂದು ಹಾಕೊಂಡ್ ಕುಂದರು, ಕುರ್ಚಿ ತೊಗೊಂಬಂದು ಹಾಕೊಂಡ್ ಕುಂದರು. 1:30ಗೆ ಟೈಮ್ ಹೋಗ್ಬಿಡಾಕತ್ರಿ. ನಾನು ಜಾಕ ಮಾಡ್ತೀನಿ ಮನುಷ್ಯ ಅಂತ ಜಾಕ ಹತ್ತು ನಾನು ಜಾಕ ಮಾಡಿ ವಿಡಿಯೋ ವಿಡಿಯೋ ನಾ ಬಟ್ಟೆ ತರಕ್ಕೆ ಹೋಲ್ಯಾಪ.
ನೀನು ಬತ್ತಿ.
ನೀನು ಹಂಗೆ ತೊಂಬರ್ತೀನಿ ಸಾವು ಸಾವು.
ಶಾಲೆ.
ಹ್ಞೂ, ಸಾಲ ಹಂಗೆ ತೊಂಬಲ್ಲ. ಹ್ಞೂ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. 1:30 ಆಗೈತೆ, 2 ಗಂಟೆ ಆಗುತ್ತೆ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇವಾಗ ಜಾಕ್ ಆಯಿತು, ಅವನು ಅಷ್ಟು ಬಟ್ಟೆ ಹೋಗಿವ, ಅದು ಎಲ್ಲ ಮನೇನು ಕ್ಲೀನ್ ಆಯ್ತು ರೀ. ಇನ್ನು ಹಂಚಿಟ್ಟಿನಿ ರೀ, ಹಂಚ್ ಹಾಕಿಟ್ಟ ಅಂತ ವಿಚಾರ ಮಾಡಕತ್ತಿರ್ಬೇಕು ಸ್ನೇಹಿತರೆ. ಅವು ಒಂದು ತಾಳಿಪಟ್ಟ ಮಾಡಿದ್ರಾತು ಅಂತ ಇಟ್ಟು ಕಳ್ಸೀನಿ. ರೊಟ್ಟಿ ಮಾಡಿಟ್ಟಾಳ ಅವ್ವ, ಹಿಟ್ಟಿನ ಪಲ್ಯನೂ ಮಾಡೀನಿ. ಅದೊಂದಿಷ್ಟು ತಾಳಿಪಟ್ಟ ಇಟ್ಟು ಮಾಡ್ಕೊಂಡು ಊಟ ಮಾಡಿದ್ರಾತಂತ ಮಾಡಿ ಸ್ನೇಹಿತರೆ. ಶ್ರಾವಣಿನೂ ಬಂದಾಳ, ಬಂದು ಊಟ ಮಾಡ್ಯಾಳ್ರಿ. ಬಂದು ಊಟ ಮಾಡಿ ಹೋಮ್ವರ್ಕ ಬರ್ಯಾಕತ್ತಾವ ನೋಡಿ ಸ್ನೇಹಿತರೆ. ಮ್ಯಾಗ ಕಾಣ್ತಿರ್ಬೇಕು. ಶ್ರಾವಣಿ ಎಲ್ಲಿ ಮೂಲ್ಯಾಗ ಕುಂತು ಬರ್ಯಾಕತ್ತಿ? ಸ್ಟ್ಯಾಂಡ್ ಇಟ್ಕೊಂಡು ತಳಕ್ ಕುಂತು ಬರೀ ನೋಡಿ. 2 ದಿನ ಸ್ಟ್ಯಾಂಡ್ ಬಂದ್ಗನೆ ಎಷ್ಟು ನನ್ನ ಅವಾಗ ಸ್ಟ್ಯಾಂಡ್ ಇಲ್ಲಾರಾಗ ಮಮ್ಮಿ ನನ್ನ ಸ್ಟ್ಯಾಂಡ್ ಇಲ್ಲ ಸ್ಟ್ಯಾಂಡ್ ಇಲ್ಲ, ಅದು ಮುರಿತು ಮುರಿತು ಅಂತಿದ್ಲು. ಈ ಪುಣ್ಯದವ್ರು ಕೊಡ್ಸ್ಯಾರ, ಬರಿಬೇಕು ಸ್ನೇಹಿತರೆ. ಹೆಂಗೆ ಅಂತ ಅವಳಿಗೆ ಗಾವಾಗಲ್ಲ ಅಂತಾಳ. ತಳಕ್ ಕುಂತು ಬೆಳಗ್ಗಿಗಾರ ಹೋಗ್ಕೊತ ಬರೀ. ಹಿಂಗೆ ರೀ ಸ್ನೇಹಿತರೆ, ಎಲ್ಲ ಅನುಕೂಲ ಆಗನ ಇಲ್ಲ ಇಲ್ಲಿಕಂದ್ರೆ ಇಲ್ಲ ಅನ್ಸತ್ರಿ. ಇದ್ಗಾನೆ ಈ ಥರ ಮಾಡ್ತಾರೆ ನೋಡಿ. ಎಲ್ಲ ಅವ್ವನ ರೆಡಿ ಆಗ್ಯಾಳ್ರಿ, ಊರಿಗೆ ಹೋಗ್ತಾಳ. ಬನ್ನಿ ಸ್ನೇಹಿತರೆ, ಶ್ರವಣ್ ಕುಮಾರ್ನೆಲ್ಲ ರೆಡಿ ಮಾಡಿ ಸುಮ್ಮ ಕುಂದಿಸ್ ನೋಡಿ. ಮಣ್ಣಗಣ ಬಿದ್ದು ಸ್ನೇಹಿತರೆ, ಗಜ್ಜು ಬೀಳ್ಬೇಕಾಗಿತ್ತು, ಅವ್ವನೇ ಬಿಡಿಸುವಂದು ಹೊಡಿ ಬಾ ಬಿಡವ. 80 ರೂಪಾಯಿ ರೀ ಸದ್ಯ. ನಾ ಇನ್ನೂ 80 ರೂಪಾಯಿ ಪಿಕೋ ಪಾಲು ಮಾಡೋರಾಗನೇ 80 ರೂಪಾಯಿ ಹಾಳು ಮಾಡಿದ್ರಿ. ನೆಶಿನ 5:30ಗೆ ಎದ್ದು ಸ್ನೇಹಿತರೆ, 5:30ಗೆ ಎದ್ದು ನಾನು ಈ ರಾತ್ರಿ ಯಾವತ್ತಿಂದ ಕೆಲಸ ಮಾಡ್ಕೊಂಡು ರಾತ್ರಿ 130 ರೂಪಾಯಿ ಹುಟ್ಟು ಕೆಲಸ ಮನೆ ಕೆಲಸ, ನಿನ್ನೆ ಹುಟ್ಟು ಮನೆ ಕೆಲಸ ಮಾಡ್ಕೊಂಡು 130 ರೂಪಾಯಿ ಹೊಲದು, ಮತ್ತು 5:30ಗೆ ಎದ್ದು 60 ರೂಪಾಯಿ ಜಂಪರ್ ಹೊಲದು, ಅವನ್ನ ಸ್ವಲ್ಪ ಹೊಲಿಗೆ ಹಾಕೋದು ಅಷ್ಟು ಹೊಲದು, ಮತ್ತು ಮನೆ ಕೆಲಸ ಮಾಡ್ಕೊಂಡು ಅವ್ವ ಬಡ್ಕೊಂಡು ನಾ ಬಡ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು, ಮತ್ತು ಇನ್ನೂ ಒಂದು ಈ ಪಿಕೋ ಹಾಕೋದು ರವಿಶ್ ಪಿಕೋ ಹಾಕೊಂಡೆ ಅಂದ್ರೆ ಚೋಡಾರಿ ಪಿಕೋ ಹಾಕೊಳೋದು, ಸಂಜೆ ಅಡಿಗೆ ಮಾಡ್ಬೇಕ್ರಿ. ಇವಾಗ ಊರಿಗೆ ಹೋಗ್ತಾನೆ ರೀ ಶ್ರವಣಿಗ. ಶ್ರವಣ ಊರಿಗೆ ಹೋತಿಲ್ಲ ಸಾವಿರ ಅಮ್ಮಂಗಳು ಊರಿಗೆ ಕಳಿಸ್ತೀನಿ. ಕಟ್ ಉಡಾಳದ ಸ್ನೇಹಿತರೆ. ಅವ್ವ ಅದೇ ಅನ್ಸ್ತಾಳೆ, ಹೆಂಗೆ ಹಿಡಿಬೇಕು ಅಯ್ಯೋ ನೀ ಬರುತ್ತನ, ನಿನಗೆ ಇಷ್ಟು ಜಿಂಗಿ ತಿನ್ನಿಸ್ತಾನೆ ನೀ ಗಟ್ಟಿ ಅಂತ ಬೈತಾಳ್ರಿ ಅವ್ವ. ಏನು ಮಾಡ್ಬೇಕು ನೋಡಿ, ಅಕ್ಕ ಅದಾಳೆ ಹೆಂಗಾರ ಹಿಡ್ಕೊಳ್ರಿ, ತಣ್ಣ ಥಂಡಿ ಐತಿ ಹಿಂಗಾಗಿ ಬಿಟ್ಟು ಹೊಂಟೀನಿ ಅವನ.
ಕರ್ಕೊಬತ್ತೆ.
ಭಾಳ ಜೀವ ತಿನ್ನು ಬರ್ತೀನಿ ನಾ ಕರ್ಕೊಂಡು ಹೋಗಕಾಪ. ಭಾಳ ಜೀವ ತಿಂತಾನ್ರಿ. ಹಿಂಗಾಗಿ ಅದಕ್ಕೆ ಏನು ಮಾಡಕ್ಕೆ ನೋಡಿ, ಸಣ್ಣ ಇನ್ನೂ ಮಳ್ಳದವು, ಬುದ್ಧಿ ಬರ್ತನ ಆಟ ಮಾಡ್ತಾವು, ಬುದ್ಧಿ ಬಂದ್ಮ್ಯಾಗ ಹೋಗುತ್ತೆ. ಶ್ರಾವಣಿ ಹೆಂಗೆ ದುಡ್ಡಕ್ಕಾದ್ಲು ಹೆಂಗಿಲ್ಲ ಆಗ್ತಾನೆ ಆಗಲಿಲ್ಲ ಸ್ನೇಹಿತರೆ. ಶ್ರವಣ್ ಕುಮಾರ್ ಭಾಳ ಕಷ್ಟ ಅನ್ಸಾಕತ್ತೈತೆ ನೋಡಿ, ಜಾಕ್ ಮಾಡೋದು ಅಜ್ಜೈತೆ. ಹಾಂ, ನೀ ದೊಡ್ಡ ಆಗಿ ಏನಾಗಿ ದೊಡ್ಡವಾಗಿ ಅಪ್ಪ, ದೊಡ್ಡವಾಗಿ ಎಲ್ಲರೂ ಜೀವ ತಿನ್ನಾಕತ್ತಿ ನೀನು. ಇಷ್ಟು ಟೆನ್ಷನ್. ಶ್ರಾವಣಿ ಏನಾಕಿತ್ತಪ್ಪ, ಏನು ಚೆಲ್ಲೋದು ಉಗ್ಸೋದು ಮಾಡ್ತಿದ್ದಿಲ್ಲ ರೀ ಆಕಿ, ಸುಮ್ಮ ಸೈಲೆಂಟ್ ಇರ್ತಿದ್ಲು. ಇವಾಗ ಫುಲ್ಲು ವೈಲೆಂಟ್ ನೋಡಿ ಆಕಿ, ಸೈಲೆಂಟ್ ಇವಾಗ ವೈಲೆಂಟು. ಬನ್ನಿ ಸ್ನೇಹಿತರೆ, ಹಾಗೆ ಮಾತಾಡಕತ್ತೆ ಮಾತಾಡ್ತೀನಿ. ಸೀರೆಗಳು ಪಿಕೋ ಹಾಕಬೇಕು, ಪಾಲ್ ಮಾಡಬೇಕು. ಟೈಮ್ 2 ಗಂಟೆ ಆಗೈತೆ. ಅದು ಮಾಡಿ ಊಟ ಮಾಡಿದಾಗ 2, 3, 3:30 ಆಗುತ್ತೆ ರೀ. ಬಟ್ಟೆ ಗಿರಾಕ್ ಮಾಡಿ ಯಾವಾಗಾಗಲ್ಲ ಸ್ನೇಹಿತರೆ. ಬನ್ನಿ, ನಾ ಊಟ ಎಲ್ಲ ಮನೆ ಮುಂಜಾನೆಲ್ಲ ಅದಕ್ಕೆ ಎಲ್ಲ ಪಟ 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 ಊಟ ಕೆಲಸ ಮಾಡ್ಕೊಂಡ್ಬಿಟ್ಟಿನಿ. ಅವ ಇರಾಗ ನಾವು ಬಟ್ಟೆ ಬಾಂಡೆ ಎಷ್ಟೊಕ್ಕ ಬಾಂಡೆ ಇದ್ದು ರೀ, ಅಷ್ಟು ಬಾಂಡೆ ಎಲ್ಲ ತಿಕ್ಕಿ ಊಟ ಮಾಡಿ ಊರಿಗೆ ಹೋಗ್ತಾವ್ರಿ. ಅವ್ವ ಬಂದಂದ್ರೆ ಕೈ ಕಾಲೇ ಇರಲ್ಲ ರೀ. ಮಾಡದೆ ಮಾಡದೆ ಮಾಡದೆ, ನಾನು ಮಾಡದೆ ಮಾಡಿದೆ, ಅವ್ವನೂ ಮಾಡದೆ ಮಾಡಿದೆ. ನನ್ನ ಮನೆಗೆ ಯಾರು ಬಂದರೂ ಮಾಡದೆ ಮಾಡಿ ನೋಡಿ ಕೆಲಸ ಅಷ್ಟು ಇರ್ತಾವ್ರಿ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಜಾತ್ರೆಗೆ ಒಂದು ಅವ್ವ ಬರ್ಲಿಕ್ಕೆ ಭಾಳ ಕಷ್ಟ ಇತ್ತು ನೋಡಿ. ಶ್ರಾವಣ್ ಕುಮಾರ್ ಹಿಂಗೆ ಒಂದು ಆಗಿದ್ದೊಂದು ಅವ್ವ ಫೋನ್ಯಾಗ ಇನ್ನೂ ಬಂದಿಲ್ಲ ಅನ್ನೋದೊಂದು ಪಟಕ್ಕನ ಫೋನ್ ಕಟ್ ಮಾಡಿ ಓಡಿ ಬಂದವ್ರಿ ಅವ್ವ. ಅದಕ್ಕೆ ಇವತ್ತು ಅಕ್ಕ ಬರ್ತೀನಿ ಅಂದ್ರಿ. ಮತ್ತು ಅವ್ವ ಯಾಕೆ ಬರ್ತೀಯವ್ವ, ನಾನೇ ಹುಡುಗನ ಕರ್ಕೊ ಬಂದ್ಬಿಡ್ತೀನಿ, ಇನ್ನೊಂದು ಸ್ವಲ್ಪ ಕೆಲಸ ಐತೆ ಅಂತೇಳಿ ರೊಟ್ಟಿ ಮಾಡ್ಯಾರ. ಒಂದು 50 ರೊಟ್ಟಿ ಆತಾವ ಮತ್ತು ಸ್ನೇಹಿತರೆ. 50 ಸಜ್ಜೆ ರೊಟ್ಟಿ ಮಾಡ್ತಾಳೆ ಅವ್ವ. ಬೇಕಾದ್ರೆ ನೋಡಿ ಇಲ್ಲಿ 50 ಸಜ್ಜೆ ರೊಟ್ಟಿ ಮಾಡ್ತಾಳೆ ಬೇಕಾ ಅವ್ವ. ಸದ್ದು ಹೋಳ್ಗೆ ಮಾಡ್ಬೇಕು, ಎಲ್ಲ ಜಾಕ ಆಗೈತಲ್ಲ, ಊಟ ಮಾಡ್ಕೊ ಹೋಳ್ಗೆ ಮಾಡ್ಬೇಕು. ಅವಿಷ್ಟು ಇವಿಷ್ಟು ಎರಡು ಅವಿಷ್ಟು ಅವಿಷ್ಟು ಇವಿಷ್ಟು ಎರಡು ರೊಟ್ಟಿ ಹೋಳ್ಗೆ ಮಾಡ್ತಾಳೆ. ಇದು ರೊಟ್ಟಿ ಮಾಡ್ತಾಳೆ ರೀ, ಹೋಳ್ಗೆ ಅಂತ ನೋಡಿ, ಸಾರಿ, ಹೋಳ್ಗೆ ಮಾಡ್ಬೇಕು ಇನ್ನು ನನಗೆ. ಇವೆರಡು ಮಾಡಿಟ್ಟಾಳ ನೋಡಿ. ಎಲ್ಲ ಕ್ಲೀನ್ ಮಾಡಿ ನೋಡಿ ಮಾಡುವನು ಅಷ್ಟು ಆ ಕಡೆ ಈ ಕಡೆ ಸಾಮಾನು ತೊಗೊಳಾಗ ಕಿತ್ತಾಡೋದು ಇಡೋದು ಮಾಡಿದ್ದಿಲ್ಲ ರೀ. ಎಲ್ಲ ಸಂತಿ ಕ್ಲೀನಾಗಿ ಹೊಂದಿಸಿ ಒಂದಿಷ್ಟು ಎಲ್ಲ ಒಟ್ಟು ಮಾಡಿ ಕಿಟ್ಟಿ ಸ್ನೇಹಿತರೆ. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಇಷ್ಟು ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬರ್ರಿ, ಮತ್ತೆ ಪಿಕೋ ಪಾಲ್ ಮಾಡಾಗ ಕಂಟಿನ್ಯೂ ಮಾಡ್ತೀನಿ ರೀ ಮಿಷನ್ ಎತ್ತಾಡಾಗ. ನೋಡಿ ಸ್ನೇಹಿತರೆ, ಹೊಂಟವ.
ಹೋಗ್ತೀನಿ.
ಟೈಮ್ 3 ಗಂಟೆ ಆಯ್ತು.
ಬಾ ಚಿನ್ಯಾ, ಬಾ ಚಿನ್ಯಾ, ಬಾ ಚಿನ್ಯಾ.
ಉಡಾಳ ಹೊಂಟೆ, ಉಡಾಳ
ಅಕ್ಕ.
ಹೊಂಟೆ ಅಪ್ಪು. ಅಮ್ಮನ ಜೊತೆ ಬೇಡ, ಊರಿಗೆ ಹೋತ್ಯಾ? ಹೋತ್ಯಾ? ನಾನು ಬರ್ಲಿ ಕಸಾಕ?
ಬರ್ತೀವಿ.
ಅವ್ವ ಹೊಂಟ್ ನೋಡಿ ಸ್ನೇಹಿತರ ಊರಿಗೆ.
ನಾ ಕಸ ಕೊಡ್ತೀನಿ.
ನೋಡಿ ಸ್ನೇಹಿತರೆ, ಶ್ರಾವಣಿ ಕಳಿಸಿ ಬರ್ತೀಯ ಹೋಗಿ ಅಮ್ಮನ ಆಟೋ ಹತ್ತಿಸ್ ಬಾ ಅಮ್ಮನ. ಹೋಗ್ತೀಯವ?
ಹ್ಞೂ.
ಚಿನ್ನಿ ಏನು ಬಟ್ಟೆ ಎಲ್ಲ ತೊಂದ್ಯಾ?
ಹ್ಞೂ.
ಹೋಗಿ ಫೋನ್ ಹಚ್ಚಿ, ಹುಷಾರಾಗಿ ಹೋಗು.
ಹ್ಞೂ, ಬಾ, ಹೋಗ್ತೀನಿ ಬಾ, ಬರ್ತೀನಿ.
ಬರ್ತೀನಿ.
ಹ್ಞೂ, ಬರ್ತಾ ಇಲ್ಲ ಬಾ.
ಬರ್ತಾವು.
ಹ್ಞೂ, ಬರ್ತೀನಿ ಮತ್ತೆ.
ಇದು ಮಾಡ್ಬೋ, ಚಪ್ಪಲ್ ಕಳ್ಕೊಂಡು ಹೋಗ್ಬೇಡ. ಹ್ಞೂ ಮಮ್ಮಿ ಅನ್ಬೇಕು. ಹೋಯ್ ಬಾ ಹೋಯ್ ಬಾ ಹೋಯ್ ಬಾ. ಉಪ್ಪ ಕೊಡೊಂದು. ಹೋಯ್ ಬಾ ಹೋಯ್ ಬಾ ಹೋಯ್ ಬಾ ಹೋಯ್ ಬಾ. ನೋಡಿ ಸ್ನೇಹಿತರೆ, ಶ್ರಾವಣಿ ಕಳ್ಸಕ್ಕೆ ಹೋದ್ಲು, ಶ್ರಾವಣ್ ಕುಮಾರ್ನು ಹೋದ. ನನಗೆ ಅಜ್ಜಿ ಹಾಕತ್ತೈತಿ ನೋಡಿ. ಶ್ರಾವಣಿ ಶ್ರಾವಣ್ ಕುಮಾರ್ ಹೋಗೋಣ. ನೋಡಿ ಸ್ನೇಹಿತರೆ, ಮಡಕೆ ಕಾಳೆಲ್ಲ ಬಿಚ್ಚಿ ನಾವು ಪುಟ್ಟಿ ಹಾಕಿ ಮ್ಯಾಗ ಮುಚ್ಚಿ ಬಂದೀನಿ ರೀ. ಯಾಕಂದ್ರೆ ಮಡಿಕೆ ಆಗ್ಬೇಕಲ್ರಿ. ಮುಂಜಾನೆ 5:30ಗೆ ಎದ್ದಿದ್ನಲ್ಲ, 5:30ಗೆ ಹಾಕೊಂಡಿದ್ದೀನಿ ರೀ ಮಡ್ಕಿ ಕಾಳು ನೆನೆ ಹಾಕಿ 4 ಗಂಟೆಗೆ ತೆಗ್ದು ನೋಡಿ. ಮತ್ತು ನಾವು ರೆಸ್ಟ್ ಮಾಡ್ಬೇಕಂದ್ರೆ ರೆಸ್ಟ್ ಮಾಡೋದಲ್ಲ. ಬಟ್ಟೆ ಬಂದು ಒಂದು ಸೀರೆ ಶೇಲ್ ಹಾಕು, ಒಂದು ಸೀರೆ ಅಷ್ಟೇ ಹೋಯ್ತು ನೋಡಿ ಸ್ನೇಹಿತರೆ. ಮತ್ತೇನು ಹೋಗಿಲ್ಲ ಇವತ್ತು. ಬನ್ನಿ ಇವಾಗ ಪಿಕೋ ಹಾಕೋದು. ಪಿಕೋ ಹಾಕಿ ಎರಡು ಜಂಪರ್ ಕಾಜಿ ಉಂಡಿ ಮಾಡಬೇಕು. ಕೆಲಸ ಭಾಳ ಐತೆ ನೋಡಿ ಸ್ನೇಹಿತರೆ. ಮಿಷನ್ ಎತ್ತಾಡ್ದ ಬಂದ್ಬಿಡ್ತೈತೆ ನೋಡಿ. ಕುತ್ತಿಗೆ ಕಾಲಲ್ಲೇ ತುಳಿದು ಅಂದ್ರೆ ಮಿಷನ್ ಎತ್ತಾಡೋದೊಂದು ಕಷ್ಟ ಆಗುತ್ತೆ ನೋಡಿ. ಕಷ್ಟ ಅಂತಂದ್ರೂ ಇಷ್ಟಪಟ್ಟು ಮಾಡ್ಬೇಕು ನೋಡಿ ಕೆಲಸ. ನಾ ಚೋಡ ಮಾಡ್ಬೇಕ್ರಿ. ಚೋಡ ಇನ್ನ ಕೆಲಸ ಭಾಳ ಐತ್ರಿ. ಇಷ್ಟು ಪಿಕೋ ಪಾಲು ಮಾಡ್ಕೊತೀವಿ ಸ್ನೇಹಿತರೆ. ಪಿಕೋ ಪಾಲು ಮಾಡ್ಕೊಂಡು ಮತ್ತೆ ಚೋಡ ಕಾಜಿ ಉಂಡಿ ಮಾಡ್ತೀವಿ. ಎರಡು ಪಿಕೋ ಪಾಲು ಮಾಡಿ ಕಾಜಿ ಉಂಡಿ ಮಾಡಿ ಚೋಡ ಮಾಡಿ ಅಷ್ಟು ಬಟ್ಟೆ ಪ್ಯಾಕ್ ಮಾಡ್ತೀನಿ ನಾನು. ನಾಳೆ ಶ್ರಾವಣಿವು ನನ್ನ ಯಾವ್ಯಾವ ಬೇಕು ಯಾವ್ಯಾವ ಇಲ್ಲ ಅಷ್ಟು ಬಟ್ಟೆ ಪ್ಯಾಕ್ ಮಾಡ್ಕೊಂಡು ವಿಡಿಯೋ ಶೇರ್ ಮಾಡ್ತಿರ್ತೀನಿ ರೀ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡೋದು ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ ಮತ್ತು ಮರಿಬೇಡಿ. ಕಷ್ಟ ನೋಡಿ ಹಾಕಕ್ಕ ತೆಗಿಯಾಕ. ಬನ್ನಿ ಸ್ನೇಹಿತರೆ, ಮತ್ತೆ ಒಳ್ಳೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಇಷ್ಟು ಸೀರೆಗಳು ಕಟ್ ಮಾಡ್ಕೊಂಡು ಇವಾಗ ಪಾಲ್ ಹಚ್ಚಾಕತ್ತಿ ನೋಡಿ. ಪಾಲ್ ಹಚ್ಕೋಬೇಕು. ಇದೊಂದು ಪಾಲ್ ಹಚ್ಬೇಕು, ಪಿಕೋ ಹಾಕಬೇಕು. ಇದು ಒಂದು ಪಾಲ್ ಹಚ್ಬೇಕ್ರಿ. ಇದು ಸೀರೆ ಕಟ್ಟಿನಿ ಸೈಡಿಗೆ. ಇಷ್ಟು ನೋಡಿ ಪಿಕೋ ಹಾಕೊಂಡು ಹೆವಿ ಟಾಪ್ ಯಾಕೆ ಬಂದಾರಿ. ಇಲ್ಲೇ ಹೋಗ್ಬೇಕು. ಅವಿ ಬಂದಾಳ, ಟಾಪ್ ಕೊಡಲ್ಲ. ಈಕಿ ಈಕಿಗೆ ಟಾಪ್ ಯಾಕೆ ಬಂದಾರ?
ನೀನ್ ಆ ಫೋಟೋ ತೆಗಿ, ಫೋಟೋ ತೆಗಿ.
ಆ ಅಮ್ಮಗೆ ಹೆಂಗೆ ನಮ್ಮ ದೊಡ್ಡಾಗ ಹೆಂಗೆ ವ್ಯವಸಾಯ ಹೊಡಿಕ್ಕಿ ಬಾ ಖತರ್ನಾಕ್ ಅದಾವಡಿ. ಯಾಕ ನಮ್ಮ ಅವ್ವ ಯಾಕೆ ಜೊತೆ ತಿಂತೀನೋ?
ನಿಮ್ಮ ಅತ್ತಿ, ನಿಮ್ಮ ಅತ್ತಿ.
ನಮ್ಮ ಅತ್ತೆ ಹೆಂಗತ್ತ? ನಮ್ಮ ಅವ್ವ ಅಕ್ಕಿ.
ಅಲ್ಲ.
ಹೌದು ನೋಡು, ನಿಮ್ಮ ಅತ್ತೆ ಅಂತ ಹೇಳ್ತಾವಳ ನನಗೆ. ನಮ್ಮ ಅವ್ವ ಇಲ್ಲ, ಅತ್ತೆ ಅಂತ ಅತ್ತೆ ಅಂತ ಹೇಳ್ತಾವ. ಅವ್ವ ಅವ್ ಇಲ್ಲವ ಅವಿ ನಮ್ಮ ಅವ್ವ ಇಲ್ಲ, ಅತ್ತೆ ಅಂತ ಹೇಳ್ತಾವ. ಕಳಿಸಿ ಅವ್ವ ಕಳಿಸಿ ಹೊಳೆ ಬರ್ತಾಳ್ರಿ. ಶ್ಯಾಮ್ ಕುಮಾರ್ ಊರಿಗೆ ಹೋತಾನ, ಹೋಗಿ ಬರ್ತೀನಿ ಅಂತ ಹೆಚ್ಚ ಅಂತ ನೋಡಿ. ನನ್ನ ಬಂಗಾರಿ ಇದ್ದಾಗ ಬೈತೀವಿ ರೀ, ಇಲ್ಲರಾಗ ಮುದ್ದು ಮಾಡೋದು ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾನು ಯಾಕೋ ತಲೆಯದು ನುಸಾಕತ್ತೈತ್ರಿ, ಒಂದಿಷ್ಟು ರೆಸ್ಟ್ ಮಾಡ್ತೀನಿ ರೀ. 5 ನಿಮಿಷ, 5, 10, 15 ನಿಮಿಷ ಎಡಿಟಿಂಗ್ ಮಾಡೋದವು ಮಾಡ್ಕೋತ ಒಂದಿಷ್ಟು ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪಿಕೋ ಪಾಲು ಮಾಡಬೇಕು, ಇಟ್ಟಿನಿ ರೀ ಅವ್ನು ಪಿಕೋ ಪಾಲು ಮಾಡೋಕೆ ಅಷ್ಟು ನಾ ಮಾಡೋದು ತೊಗೋಬೇಕು. ಶ್ರಾವಣ್ ಕುಮಾರ್ದ ಹಾಳಾಕತೈತಿ ನೋಡಿ. ಏನು ಮಾಡ್ಬೇಕು, ತಂಡ್ಯಾಗ ಕರ್ಕೊಂಡು ಹೋಗಂಗಿಲ್ಲ ಅವನೊಂದು. ಮುಂದೆ ವರ್ಷಕ್ಕೆ ನೋಡೋಣ ಅವನು ಕರ್ಕೊಂಡು ಹೋದ್ರೆ ಆತ್ರಿ ಎಲ್ಲ ಮತ್ತು ತಾಯಿ ಪುಣ್ಯ ಅಂತ. ಈಗ ಉಸುರು ಹಿಡ್ದದ್ದು ಒಟ್ಟು ಉಸುರು ಹಿಡಿಬಾರ್ದು ನೋಡಿ, ಅದು ಒಂದೇ ನನಗೆ ಆಸೆ. ಬೇಡ್ಕೊಂಬರ್ತೀನಿ ರೀ ಆ ತಾಯಿಗೆ. ಮನುಷ್ಯ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು 400 ರೂಪಾಯಿ ವ್ಯಾಪಾರ ಆಯಿತು. ಮುಂಜಾನೆ ಒಂದು 600 ಆಗೈತೆ ರೀ, 600 ಇವಾಗ ಒಂದು 400, 1000 ರೂಪಾಯಿ ಆಯ್ತು ನೋಡಿ ಸ್ನೇಹಿತರೆ ಇವತ್ತು ವ್ಯಾಪಾರ.
ಅದು ಉದ್ರಿ ನೋಡಿ, ಯಾವುದು ರೊಕ್ಕ ಕೈಯಾಗ ಬಂದಿಲ್ಲ, ಅದು ಉದ್ರಿ ಅದು ಉದ್ರಿ. ನೋಡಿ ಸ್ನೇಹಿತರೆ, ಇವು 5 ಸೀರೆ ಪಿಕೋ ಹಾಕಿ ನೋಡಿ, 5 ಸೀರೆ ಪತ್ಲು, ಇವು 3 ಪತ್ಲುಗಳು, ಇವು 2 ಪುಟ್ಟಕ್ಕರ. 5 ಸೀರೆ ಪಿಕೋ ಇನ್ನು 3 ಪಾಲು ಮಾಡ್ಬೇಕ್ರಿ. ಅದು ಒಂದು ಪಾಲು ಹಚ್ಚಿ, ಇದೊಂದು ಪಾಲು, ಅದೊಂದು ಪಾಲು ಹಚ್ಬೇಕ್ರಿ. ಇವು 3 ಸೀರೆ ಪಾಲು ಮಾಡಿ ಎತ್ತಿಡಕ್ಕೆ ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಇವು ಕೈವಲಿ ಹಾಕ್ಬೇಕು ಪಾಲು ಮಾಡಿ. ನೋಡಿ ಹೊತ್ತು ಮುನ್ನಕ್ಕೆ ಬಂದೈತೆ, 6 ಗಂಟೆ ಹಾಕಿ ಬಂದೈತೆ. ಹೊತ್ತು ಹೆಂಗೆ ಹೋಗುತ್ತೆ ನೋಡಿ ಗೊತ್ತಿಲ್ಲ. ಅವ್ರಿಗೊಂದಿಷ್ಟು ತೋರಿಸಿದೆ ಬಟ್ಟೆ ಒಂದಿಟ್ಟು. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಶ್ರಾವಣಕ್ಕ ಸರಿ, ಅಷ್ಟು ಎಲ್ಲ ರೆಡಿ. ಅದು ಒಂದು ಪಾಲು ಹಚ್ಚಿ ಕೈವರಿ ಹಾಕಿ, ಇದೊಂದು ಪಾಲು ಹಚ್ಚಿ ಕೈವಲಿ ಹಾಕೋಕತ್ತೀನಿ. ಟೈಮು 7:30 ಆಗೈತೆ ನೋಡಿ, ಲೇಟ್ ಆಗುತ್ತೆ ನೋಡಿ ಸ್ನೇಹಿತರೆ. ಶ್ರಾವಣ್ ಕುಮಾರ್ ಒಂದು ಅಳಾಕತ್ತಾನಂತ, ಶ್ರಾವಣಿ ಊರಿಗೆ ಬಾ ಅನ್ನಕತ್ತಾನ. ಶ್ರಾವಣ್ ಕುಮಾರ್ ನಿಂದ್ರಲ್ರಿ, ಶ್ರಾವಣಿ ಊರಿಗೆ ಕಳಿಸ್ಬೇಕಾಗುತ್ತೋ ಜಾತ್ರೆಗೆ ಕರ್ಕೊಂಡು ಹೋಗ್ಬೇಕಾಗುತ್ತೋ ಗೊತ್ತಾಗವಲ್ರಿ. ಅದೊಂದು ಟೆನ್ಷನ್ ಆಗೈತೆ. ಅವನ ತಣ್ಣ ತಂಡ್ಯಾಗ ಕರ್ಕೊಂಡು ಹೋಗೋಕ್ಕಾಗಲ್ಲ. ಶ್ರಾವಣಿ ಓಡ್ತೀನಿ, ಶ್ರಾವಣಿನೂ ಬಿಟ್ಟು ಹೋದ್ರೆ ಹೋಗ್ಬಿಡ್ತೀನಿ ಸ್ನೇಹಿತರೆ. ನಾಳೆ ಹಂಗೆ ಬಸ್ಸಿಗೆ ಬರ್ತಾ ಅಲ್ಲಿ ಮುದ್ದೆದಾಗ ಇಳಿಸಿ ದೊಡ್ಡಮ್ಮ ಬರ್ತಾ ಕರ್ಕೊಂಡು ಹೋಗ್ತೀನಿ ಅಂತೇಳಿ ನೋಡ್ರಿ ಸ್ನೇಹಿತರೆ ಹೆಂಗಾಗತ್ತನ. ಶ್ರಾವಣಿ ಹೆಂಗೆ ಮಾಡ್ತೀಯ, ಹೆಂಗೆ ಮಾಡ್ತಿ ಜಾತ್ರೆ? ಹಾಂ ಬರ್ತೀಯೇನು, ಹೆಂಗೆ ಮಾಡ್ತಿ? ಹಾಂ ಯಾಕ ಚಂದ ಮಾತಾಡಮ್ಮ, ಮಾತಾಡಿ ಚಂದ. ಎಲ್ಲಿ ಹೋತಿ ಯಾವ ಶ್ರವಣಕ್ಕ?
ಟಮಟ ಕೊಡ್ತೀನಿ.
ಯಾಕ ಜಾತ್ರೆ ಬರಲ್ಲ?
ಯಾಕ?
ಹ್ಞೂ ಸ್ನೇಹಿತರೆ, ಟೈಮ್ 8:30 ಆಯ್ತು. ಇಷ್ಟು ಪಿಕೋ ಪಾಲು ಮುಗಿದು ರೀ. 120 ರೂಪಾಯಿ ಕೊಟ್ಟು ಅವಿ ಹೋಲ್ದ್ರಿ 2 ಸೀರೆ ಪಾಲು ಮಾಡಿದ್ದು. 60 ರೂಪಾಯಿ ಕೊಟ್ಟು ನೋಡಿ ಪಿಕೋ ಪಾಲು. 120 ಕೊಟ್ಟು ಹೋದ್ರಿ. ಇಷ್ಟು ಪಿಕೋ ಹಾಕಿದ್ದು ಒಂದು ಸೀರೆ ಹೋದ್ರು. ಇನ್ನು ಇಷ್ಟದ ಸ್ನೇಹಿತರೆ. ಶ್ರಾವಣಿ ಎತ್ ಮ್ಯಾಕಡ ಒಂದಿಷ್ಟು ಸುಸ್ತಾಗೈತೆ. ಶ್ರಾವಣ ಕುಂತಾಳೆ, ಒಂದು ಮಾತು ಕೇಳಾಗ್ಯಾಡ್ರಿ ನನಗೆ. ಫುಲ್ ಸುಸ್ತಾಗ್ಯ ಸ್ನೇಹಿತರೆ. ಇವಾಗ ಬಟ್ಟೆ ಬೈದ್ರು, ಉಟ್ಟು ಬಟ್ಟೆ ಕೊಟ್ಟು ಮತ್ತು ಮುಂಜಾನೆ ಅಷ್ಟು ಪ್ಯಾಕ್ ಮಾಡೋಕ್ಕಾಗಲ್ಲ ಅಂತ ಒಟ್ಟು ಪ್ಯಾಕ್ ಮಾಡಿಬಿಟ್ಟು ನೋಡಿ. ಇವತ್ತು ಎಷ್ಟು ನೇಗ 1000 ರೂಪಾಯಿ ರೀ ವ್ಯಾಪಾರ. ಮುಂಜಾನೆ 1000, 2000 ಉದ್ರಿ ನೋಡಿ ಸ್ನೇಹಿತರೆ. ರೊಕ್ಕ ಇವ್ರನ್ನ ಕೊಟ್ಟಿಲ್ಲ. ಜಾತ್ರೆಗೆ ಹೋಯ್ತಾರೆ ಮತ್ತೆ ಕೊಡ್ತಾರೆ ಬಿಡು ಅಂತ ಕೊಟ್ಟು ನೋಡಿ ಸ್ನೇಹಿತರೆ. ಜಾತ್ರೆಗೆ ಹೊಂಟಿವ ಕೊಡು, ಇಲ್ಲ ಜಾತ್ರೆ ರೊಕ್ಕ ಅಂದರು. ಏನು ಮಾಡೋದು ನೋಡಿ, ಅನ್ಕೂಲ ಬಂದಂಗೆ ಹೋಗ್ಬೇಕು. ಇನ್ನು 2 ಜಂಪರ್ ಕಾಜಿ ಗುಂಡಿ ಮಾಡ್ಬೇಕು, ಅಲ್ಲಿ ಇಟ್ಟೀನಿ. ನಾನು ಇನ್ನೂ ಬಟ್ಟೆ ತಯಾರು ಮಾಡ್ಕೊಂಡಿಲ್ಲ, ಚೂಡ ಮಾಡಿಲ್ಲ, ಇನ್ನೂ ಕೆಲಸ ಇರೋ ಸ್ನೇಹಿತರೆ. ಬನ್ನಿ ಪಟ ಪಟ ಒಂದ್ರ ಮ್ಯಾಗ ಒಂದು ಕೆಲಸ ಮಾಡ್ಕೊಂಡು ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಶ್ರಾವಣಿ ಕೂಡ ಕುಂತಾಳ. ಒಮ್ಮೆ ಆ ಕಡೆ ಬಟ್ಟೆ ಒಂದಿಷ್ಟು ಫುಲ್ ಸುಸ್ತಾಗೈತೆ ನೋಡಿ. ಮಮ್ಮಿ ಎಷ್ಟು ಕೆಲಸ ಮಾಡ್ಯಾಳ, ನಿಮ್ಗೇನು ಶಾಣೆತನ ಇಲ್ಲವಾ ಚಿನ್ನು, ಏನು ಮಾಡ್ಯ? ಬನ್ನಿ ಚೂಡ ಮಾಡೋಣ ಸ್ನೇಹಿತರೆ. ಅಡುಗೆ ಮನ್ಯಾಗ ಹೋಗಿಲ್ಲ, ಆಕಿನೇ ದೇವ್ರ ಮುಂದೆ ದೀಪ ಹಚ್ಚ ನೋಡೋಣ ಬನ್ನಿ ಹೆಂಗೆ ಹಚ್ಚ ನೋಡಿ ಸ್ನೇಹಿತರೆ. ಶ್ರಾವಣಿ ದೇವ್ರ ಮುಂದೆ ದೀಪ ಹಚ್ಚ ಅದು ಕರೆಕ್ಟಾಗಿ. ಬನ್ನಿ ಇಷ್ಟು ಎತ್ತಿಡಬೇಕು. ಚೂಡ ಮಾಡೋಕ್ಕೂ ಚುರ್ಮುರಿ ಒಣಕಾಕಿ ಇಟ್ಟಿದ್ನೆಲ್ಲ ತಂದು ಗ್ಯಾಸಿನ ಕಟ್ಟಿ ಮ್ಯಾಗ ಇಟ್ಟಾಳ, ಕೊತ್ತಂಬರಿ ತಂದು ಇಟ್ಟಾಳ.
ಸ್ವಲ್ಪ ನಮ್ಮ ಆಗೇ ಬಿಟ್ಟೋಡಿ ಅವಕ್ಕೆ ನಮ್ಮ ಆಗ್ಯಾವು. ನೀವು ಚೋಡ ಮಾಡ್ಬೇಕು ನೋಡಿ, ಚೋಡ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ರೆಸಿಪಿಯನ್ನು ಶೇರ್ ಮಾಡಿ ಫುಲ್ ಸುಸ್ತಾಗೈತೆ ನನಗೆ. ಮತ್ತು ನೋಡೋಣ ಯಾವಾಗಾರ ಒಂದು ರೆಸಿಪಿ ಶೇರ್ ಮಾಡೇ ಮಾಡ್ತೀನಿ ಚೋಡಾದು. ಬನ್ನಿ ಸ್ನೇಹಿತರೆ, ಚೋಡ ಮಾಡ್ಕೊಂಡು ಶ್ರಾವಣಿನೂ ಕ್ಯಾನ್ಸಲ್ ಆಯ್ತು ನೋಡಿ ಸ್ನೇಹಿತರೆ. ನೋಡ್ತೀನಿ ರೀ ನಾಳೆಗಿನ ಹೋಗುತ್ತಾನ ಆಯ್ತು ಆಕಿದು. ಶ್ರಾವಣ್ ಕುಮಾರ್ ಇವತ್ತು ಸುಮ್ಮಿದ್ದ ಆಡಿದ ಮಮ್ಮಿ ಅಕ್ಕ ಆಡ್ಲಿಕ್ಕಂದ್ರೆ ಬಿಡ್ತೀನಿ ರೀ, ಆಕಿನ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಅನ್ನಕತ್ನಂದ್ರೆ ಆಕಿ ಅದಕ್ಕೆ ಸಟ್ಕೊಂಡ್ ಅವಡಿ ಈಗ, ಹೌದಿಲ್ಲ? ಹಾಂ ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ ಚೋಡ ಮಾಡಿದ್ ನೋಡಿ, ಸ್ವಲ್ಪ ಮಾಡಿದ ಸ್ನೇಹಿತರೆ. ಶ್ರಾವಣಿನೂ ಮತ್ತು ಕ್ಯಾನ್ಸಲ್ ಆತಲ್ಲ, ಹಿಂಗಾಗಿ ಚೋಡ ಮಸ್ತಾಗಿ ನೋಡಿ ಸ್ನೇಹಿತರೆ. ಸ್ವಲ್ಪ ಸಕ್ಕರೆ ಹಚ್ಬೇಕ್ರಿ ಈಗ ಇದಕ್ಕೆ, ಮಿಕ್ಸರ್ಗೆ ಹಾಕಿ ಬೇಕಾದ್ರೆ ಹಚ್ಕೋರಿ, ಬೇಡ ಬಿಡಿ ಸ್ನೇಹಿತರೆ. ಬನ್ನಿ ಕಟ್ಟಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಚೋಡ ಮಾಡಿ ಕಟ್ಟಿಟ್ಟು ಶ್ರಾವಣಿ ಉಣ್ಣಕಾಯಿ ಕೊಟ್ಟು ಆಕಿನೂ ಊಟ ಮಾಡಿದ್ಲು, ನಾನು ಊಟ ಮಾಡಿದೆ. ಮಾಡಿ ಮತ್ತೆಲ್ಲ ಮ್ಯಾಗಿನ ಕದ ಗಿದ ಹಾಕ್ಕೊಂಡು ಮತ್ತು ಅಷ್ಟು ಎಲ್ಲ ನೋಡ್ಕೊಂಡೇನ್ರಿ. ಎಲ್ಲ ಅಷ್ಟು ರೊಕ್ಕ ಗಿಕ್ಕ ಸಜ್ಜು ಮಾಡ್ಕೊಂಡು ಬಟ್ಟೆ ಬರೀ ಟ್ರಂಕ್ ಟಿಜ್ರಿ ಮ್ಯಾಗ ತಂದು ದೇವ್ರ ಮ್ಯಾಗ ಇಟ್ಟಿವಿ ಸ್ನೇಹಿತರೆ. ನಾಳೆಗೆ ಅದನ್ನ ಒರೆಸ್ಬೇಕು, ತೊಳಿಬೇಕು, ಮನೆ ತೊಳಿಬೇಕು ರೀ. ನಾಳೆ ಜಲ್ದಿ ಬೆಳಗ್ಗೆ 4 ಗಂಟೆ 4:30 ಏಳಬೇಕು. ಎಷ್ಟು ಬೆಳಗ್ಗೆ ಜಲ್ದಿ ಏಳ್ತೀವಿ ಅಷ್ಟು ಕೆಲಸ ಆಗ್ತಾವೆ. ಚಪಾತಿ ಮಡ್ಕೆ ಕಾಳು ಪಲ್ಯ ಎಲ್ಲ ಮಾಡ್ಕೊಂಡು ಬುತ್ತಿ ಮಾಡ್ಕೊಂಡು ಹೋಗ್ಬೇಕಲ್ರಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಮತ್ತು ನಾಳೆ ವಿಡಿಯೋದಾಗ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ವಿಡಿಯೋ ಫುಲ್ ನೋಡೋಕೆ ಎಲ್ಲರಿಗೂ thank you so much. Bye ಸ್ನೇಹಿತರೆ, ಗುಡ್ ನೈಟ್. ಎಲ್ಲರಿಗೂ ಸುಸ್ತು ಫುಲ್ ಆಗೈತೆ. ಬಾಯ್ ಸ್ನೇಹಿತರೆ.